ಒಂದು ಹೆಣ್ಮಗು ಮೇಲೆ ಕೈ ಮಾಡಿದ್ದು ಎಷ್ಟು ಸರಿ?
ತಮಾಷೆಗೆ ಮಾತಾಡಿರೋದು ಅಷ್ಟೇ ಅವರು. ತಮಾಷೆಗೆ ಹೊಡೆದಿಲ್ಲ, ಮಾತಾಡಿರೋದು ಅಷ್ಟೇ. ನಾವು ನಾನು ಸುಂಕ ಕೊಡಲ್ಲ ಅಂದಿದ್ದಕ್ಕ ಯಾಕೆ ಕೊಡಲ್ಲ ಅಂದಿದ್ದು ಹಿಂಗ ಅಷ್ಟೇ. ಕೈ ನೋವು ಕಳ್ತೀನಿ ಸರ್, ಇವಾಗ ಹೊಳ್ತೀನಿ ಕೈ ನೋವು.
ಇಲ್ಲಿ ಬರೋದು ಅಲ್ಲೇ ಕಟ್ಬಿಟ್ರೆ ನಾವು ಮನೆಗೆ ಏನ್ ತಗೊಂಡೋಗ್ಬೇಕು?
ಶನಿವಾರ ಭಾನುವಾರ ಕೂಡ ಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾವು ಕೊಡಲ್ಲ ಅಂತ ನಾವು ಹೇಳಿದ್ರಿ.
ಕೊಟ್ಟಿಲ್ಲ ನಾನು ರಾಜಣ್ಣಂಕ ಸುಂಕನೇ ನಾನು ಕೊಟ್ಟಿಲ್ಲ. ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ ಬಂದಿ. ಅದೆಲ್ಲ ಏನಿಲ್ಲ.
ಹೋಗಿ ಬರ್ರಿ ಅಂದ್ರೆ ಯಾರು ಕೇಳ್ತಾರೆ? ಏಕವಚನದಾಗ ಮಾತಾಡಿದ್ರೆ ನಾವು ಮಾತಾಡ್ಬೇಕಾಗುತ್ತೆ.
200 300 ಕೊಡು ಅಂತಂದ್ರೆ ಯಾರು ಕೊಡ್ತಾರೆ?
ರಾಜಣ್ಣ ಕೇಸ್ ಕೊಟ್ಟಿದ್ರು ರುಕ್ಕಮ್ಮನ ಮೇಲೆ, ಯಾಕೆ ಮತ್ತೆ ಸ್ಟೇಷನ್ ಅಂತ ಬರಲಿಲ್ಲ ಯಾರು?
ಮಾಡಿದಲ್ಲ ಅವತ್ತು ಮಾಡಿದ್ರೆ ನಾವು ಒಬ್ಳೇನೆ.
ಮಾಡಿಲ್ಲ?
ಅವತ್ತು ಯಾಕೆ ನೀವು ಸರ್ಕಾರ ಇಷ್ಟೆಲ್ಲ ರಾಮಾಯಣ ಮಾಡಿಲ್ಲ?
ಸಂತೆ ಎಂದಾಕ್ಷಣ ನಮಗೆ ತಟ್ಟನೆ ನೆನಪಾಗುವಂತದ್ದು ರೈತರು ತಾವು ಬೆಳೆದಂತಹ ಬೆಳೆಗಳನ್ನ, ಫಸಲುಗಳನ್ನ ತಂದು ಇಲ್ಲಿ ಮಾರಾಟ ಮಾಡುವಂತದ್ದು, ತಾವು ಸಾಕಿದಂತಹ ದನ ಕರುಗಳು, ಕುರಿ ಕೋಳಿ ಮೇಕೆಗಳನ್ನ ಮಾರಾಟ ಮಾಡುವಂತ ಮಾರುಕಟ್ಟೆ ಅಂತೇಳಿ. ಆದ್ರೆ ಇವತ್ತು ಸಂತೆಗಳು ಅಂದ್ರೆ ಅಕ್ಷರಶಃ ಮಾಫಿಯಾಗಳಾಗಿ ಕೂತಿದೆ. ಸಂತೆಗಳನ್ನ ಹರಾಜುಗಳಲ್ಲಿ ಪಡೆದುಕೊಳ್ಳುವಂತಹವರು ಎಲ್ಲರೂ ಕೂಡ ಅಕ್ಷರಶಃ ಕೆಲವು ಕಡೆ ಗೂಂಡಾಗಳಂತೆ ವರ್ತಿಸ್ತಾರೆ. ಸುಂಕ ವಸೂಲಿ ಮಾಡುವಂತಹ ನೆಪದಲ್ಲಿ ಶೋಷಣೆಯನ್ನ ಮಾಡ್ತಾರೆ. ಹಾಗೆಯೇ ತಾವು ಹಾಕುವಂತಹ ಲಕ್ಷಾಂತರ ರೂಗಳ ದುಡ್ಡಿಗೆ ಕೋಟ್ಯಾಂತರ ರೂಗಳನ್ನ ಮಾಡ್ತಾರೆ. ಅದಕ್ಕೆ ಯಾವುದಕ್ಕೂ ಕೂಡ ತೆರಿಗೆಯನ್ನು ಕೂಡ ಕಟ್ಟೋದಿಲ್ಲ. ಅದಕ್ಕೆ ಕೆಲವು ಕಡೆ ಜನಪ್ರತಿನಿಧಿಗಳು ಕೂಡ ಆ ಒಂದು ಗೂಂಡಾಗಳಿಗೆ ಅಥವಾ ಆ ರೌಡಿಗಳಿಗೆ ಪೋಷಣೆಯನ್ನ ಮಾಡ್ತಾರೆ ಮತ್ತು ಅವರ ಬೆನ್ನಿಗೆ ಕೂಡ ನಿಲ್ತಾರೆ ಸಮಥಿಂಗ್ಗೋಸ್ಕರ. ಇದೇ ರೀತಿಯಾದಂತಹ ಒಂದು ಗೂಂಡಾಯಿಸಮ್ ಮಾಡ್ತಾ ಇರ್ತಕ್ಕಂತಹ ಜಿಗಣಿ ಮತ್ತು ಚಂದಾಪುರ ಸಂತೆಗಳಲ್ಲಿ ಅರಾಜಕತೆ ಮುಗಿಲು ಮುಟ್ಟಿದೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಈ ಎರಡು ಸಂತೆಗಳನ್ನ ರಾಜಪ್ಪ ಎನ್ನುವಂತಹವರೇ ಗುತ್ತಿಗೆಗೆ ತೆಗೆದುಕೊಂಡಿದ್ದಾರೆ. ಅಂದ್ರೆ ಹರಾಜಿನಲ್ಲಿ ಪಡೆದುಕೊಂಡು ಇಲ್ಲಿ ತನ್ನದೇ ರೇಟು, ತನ್ನದೇ ಭಾಷೆ, ತನ್ನದೇ ಪಟಾಲಮನ್ನ ಇಟ್ಕೊಂಡು ವಸೂಲಿಯನ್ನ ಮಾಡಿ ಅಮಾಯಕರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ. ಓರ್ವ ಮಹಿಳೆಯ ಮೇಲೆ ಹಲ್ಲೆ ಮಾಡಿದ್ದನ್ನ ಯಾವಾಗ ಮಾಧ್ಯಮಗಳಲ್ಲಿ ಬಿತ್ತರಿಸಲಾಯಿತು, ಆ ಮಹಿಳೆಯನ್ನ ಕರೆತಂದು ಆಕೆಯ ಕೈಯಿಂದಲೇ ಪೊಲೀಸ್ ಠಾಣೆಯಲ್ಲಿ ಇದೀಗ ದೂರನ್ನ ಕೊಡಿಸಿ ನನ್ನ ಮಾನ ಹರಾಜಾಗಿದೆ, ನನ್ನ ಕುಟುಂಬದಲ್ಲಿ ಈಗ ಗೊಂದಲ ಕಾಡ್ತಾ ಇದೆ ಅಂತೇಳಿ ತಿಪ್ಪೆ ಸಾರಿಸೋದಕ್ಕೋಸ್ಕರ ಹೇಳಿಕೆಯನ್ನ ಕೊಡಿಸಿದ್ದಾರೆ. ಇದೆಲ್ಲವೂ ಕೂಡ ಲಾಬಿ ಎನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಇನ್ನು ಮಾಧ್ಯಮಗಳಲ್ಲಿ ಹೇಳಿಕೆ ನೀಡಿದಂತ ಅಮಾಯಕರನ್ನ ಎದುರಿಸಿದ್ದಾರೆ, ಬೆದರಿಸಿದ್ದಾರೆ. ಈಗ ಈ ಒಂದು ಪ್ರಕರಣ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಇವತ್ತು ಯಾವ ರೀತಿಯಾಗಿ ತಿಪ್ಪೆ ಸಾರಿಸೋದಕ್ಕೆ ಪ್ರಯತ್ನಿಸಿದ್ರು ಅವೆಲ್ಲ ದೃಶ್ಯಗಳನ್ನ ನೋಡ್ತಾ, ಭಾನುವಾರ ನಡೆದಂತ ಆ ರೌಡಿಸಂನ ಮತ್ತಷ್ಟು ದೃಶ್ಯಗಳನ್ನ ನೋಡ್ತಾ, ಈ ಸಂದರ್ಭದಲ್ಲಿ ವ್ಯಾಪಾರಸ್ಥರು ಮತ್ತು ಚಂದಾಪುರ ಪುರಸಭೆಯ ಸದಸ್ಯರುಗಳು ಯಾವ ರೀತಿ ಗಂಭೀರ ಆರೋಪ ಮಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಯಾಕಂಟಿ? ತಮಾಸ್ಕಿಂಗ್ ಮಾತಾಡಿರೋದು ಅಷ್ಟೇ ಅವರು. ತಮಾಸ್ಕಿಂಗ್ ಹೊಡೆದಿಲ್ಲ, ಮಾತಾಡಿರೋದು ಅಷ್ಟೇ. ನಾವು ನಾನ್ ಸುಂಕ ಕೊಡಲ್ಲ ಅಂದಿದ್ಕ ಯಾಕೆ ಕೊಡಲ್ಲ ಅಂದಿದ್ ಹಿಂಗ ಅಷ್ಟೇ. ಅದಲ್ಲೇ ಮಾಡಿರೋದಲ್ಲ ಅವರು.
ಮತ್ತೆ ನೀವು ಹೇಳ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ.
ನಾನು ಸುಮ್ನೆ ಹೇಳ್ತಾ ಇದೀನಿ ಕೈ ನೋವುಕ.
ಹುಚ್ಚ ನಿಮ್ಗೆ?
ಹಾ, ನನ್ಗೆ ಹುಚ್ಚಾಗಿರೋದಕ್ಕೆ ಹೇಳ್ತಾ ಇರೋದು.
ಅಲ್ಲ, ಅಳ್ತಾ ಇದೀರಲ್ಲ ವಿಡಿಯೋದಲ್ಲಿ, ಅಳ್ತಾ ಇದೀರಲ್ಲ.
ಕೈ ನೋವು ಕಳ್ತೀನಿ ಸರ್, ಇವಾಗ ಹೇಳ್ತೀನಿ ಕೈ ನೋವುಕ.
ಅಲ್ಲ, ಅವರು ನಿಮ್ಮನ್ನ ಹೊಡೆದ ತಕ್ಷಣ.
ನಾನು ಹೊಡೆದಿದ ತಕ್ಷಣ ಅಲ್ಲ, ಟಚ್ ಆದ್ರೆ ಸಾಕು.
ಬೈಕಿಂದ ಬಿದ್ದು ಕೈ ಏಟಾಗಿದೆ.
ಕೈ ಟಚ್ ಆದ್ರೆ ಅಳ್ತೀನಿ.
ಅಳ್ತಾನೆ ಇದ್ರು.
ಸುಮ್ನೆ ಹಿಂಗ್ ತಳೆದ್ರೆ ಕೈ ಹಿಂಗ್ ಟಚ್ ಮಾಡಿದ್ರೆ ಅಳ್ತೀನಿ.
ಅಲ್ಲ, ಅವರು ನಿಮ್ಮನ್ನ ಮುಟ್ಟಿದ ತಕ್ಷಣ ಅಳ್ತಾ ಇದ್ರಲ್ಲ.
ಸುಂಕ ಕಟ್ಟಲ್ಲ ಹೋಗು.
ಹಾ, ಸುಂಕ ಕೊಟ್ಟಲ್ಲ ಅಂತ ಇವಾಗ ಕೊಟ್ಟಿಲ್ಲ ನನ್ ರಾಜಣ್ಣಂಕ ಸುಂಕನೇ ನಾನು ಕೊಟ್ಟಿಲ್ಲ.
ಅಲ್ಲ, ಈಗ ರಾಜಣ್ಣ ಮೇಲೆ ಒಂದಷ್ಟು ಆರೋಪ ಮಾಡಿದ್ರು, ನಿಮ್ಮನ್ನು ಹೊಡೆದ್ರು ಮತ್ತೆ ದೌರ್ಜನ್ಯ ಸುಂಕ.
ಸುಳ್ಳು. ನಾವು ತಮಾಷೆಗ್ ಮಾತಾಡಿದ ಅಷ್ಟೇ ಹಿಂಗೆ.
ಓಕೆ, ಅವ್ರೇನು ಹೊಡೆದಿಲ್ಲ ನಿಮ್ಮನ್ನ?
ಅವ್ರು ಹೊಡೆದಿಲ್ಲ, ತಮಾಷೆಗೆ ಹಿಂಗ್ ಅಂದಿರೋ ಅದೆಲ್ಲ ಸುಳ್ಳು.
ಮತ್ತೆ ದೌರ್ಜನ್ಯ ಮಾಡ್ತಾರೆ ಸಂತೆಲಿ.
ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ ಬಂದಿಲ್ಲ.
ಆಮಿಷ ಒಡ್ಡವರಮ್ಮ ನಿಮ್ಗೆ ಏನಾರಂತ ಆಮಿಷ ಗಿಮಿಷ ಒಡ್ಡವ್ರು.
ಅದೆಲ್ಲ ಏನಿಲ್ಲ ನಮ್
ಅಲ್ಲ, ಈಗ ರಾಜಣ್ಣ ನಿಮ್ನ ಈ ರೀತಿ ಹೇಳ್ರಿ ಅಂತ ಕರ್ಕೊಂಡ್ ಬಂದವ್ರೆ.
ಅವ್ರ್ಯಾಕ್ ಕರ್ಕೊಂಡ್ ಬರ್ತಾರೆ? ಅವ್ರ್ಯಾಕ್ ಕರ್ಕೊಂಡ್ ಬರ್ತಾರೆ? ನನ್ನ ವಿಡಿಯೋ ಮಾಡಿ ಫೇಸ್ಬುಕ್ ಹಾಕಂತ ಅವಶ್ಯಕತೆ ಏನು? ನಾವು ಸಾವಿರ ಕಿತ್ಲಾಡ್ತೀವಿ ಸುಂಕದವ್ರು ನಾವು. ನನ್ನ ಫೇಸ್ಬುಕ್ ಮಾಡಿ ಫೇಸ್ಬುಕ್ ಎಲ್ಲ ಹಾಕಂತ ಅವಶ್ಯಕತೆ ಏನಿತ್ತು?
ಏಟ್ ಬಿದ್ದು ಹಾಸ್ಪಿಟಲ್ ಸೇರ್ಸವ್ರೆ.
ಸೇರ್ಸಿರ ಪ್ರೂಫ್ ಕೊಡಿ. ಸೇರ್ಸಿದ್ದೀರಲ್ಲ ಅವ್ರ ಪ್ರೂಫ್ ಕೊಡಿ ನನಗೆ. ನನ್ನ ಮಗಳು ಬರ್ತಡೇ ಆಯ್ತು ಸೋಮವಾರ. ಬರ್ತಡೇ ಹೋಗ್ ಬಂದೆ ನೆನ್ನೆ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದೆ. ಪ್ರೂಫ್ ಸಮೇತ ಐತೆ. ನನ್ ಮೊನ್ನೆ ನೆನ್ನೆ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ.
ಅಲ್ಲ, ರಾಜಣ್ಣ ಹೊಡೆದು ಹಾಸ್ಪಿಟಲ್ ಸೇರ್
ಅವೆಲ್ಲ ಸುಳ್ಳು ಹೇಳ್ಬಿಟ್ರೆ ನಾವ್ ಕೇಳಲ್ಲ. ನೆನ್ನೆ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಹಾ, ಹೊಡೆದ್ಬಿಟ್ರೆ ದೇವಸ್ಥಾನಕ್ಕೆ ಹೋಗ್ತಾರಾ ಹೇಳಿ?
ಅವ್ರು ಯಾರ ಕೊಟ್ಟವ್ರನ್ನ ಕರ್ಸ್ರಿ ಸರ್, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿರೋದು.
ಅಡ್ಮಿಟ್ ಮಾಡಿ ಕೊಡಿ.
ಮಾತಾಡೋಣ.
ನಾವು ಸಾವಿರ
ಕರ್ಸಿದಾರಲ್ಲ, ಅವತ್ ನಾವು ಸುಂಕ ನಿಲ್ಸಿ TC ಗಂಟೆ ಹೋದ್ರೆ ಅವತ್ ಯಾಕೆ ಕರ್ಸಿಲ್ಲ?
ಅವತ್ ಯಾಕೆ ಮಾಡಿಲ್ಲ?
ಅವತ್ ಯಾಕೆ ಕರ್ಸಿಲ್ಲ ಇಷ್ಟ
ರಾಜಣ್ಣ ಕೇಸ್ ಕೊಟ್ಟಿದ್ರ ರುಕ್ಕಮ್ಮನ ಮೇಲೆ ಯಾಕೆ ಮತ್ತೆ ಸ್ಟೇಷನ್ ಗಂಟ ಬರಲ್ಲ ಯಾರು?
ಅವತ್ ಇಷ್ಟು ರಾಮಾಯಣ ಮಾಡ್ದಲ್ಲ, ಅವತ್ ಮಾಡ್ದಿಲ್ಲ ನಾವು ಒಬ್ಳೇನೆ.
ಯಾಕ್ ಅವತ್ ಮಾಡಿಲ್ಲ?
ಅವತ್ ಯಾಕೆ ನೀವು ಸರ್ಕಾರ ಇಷ್ಟೆಲ್ಲ ರಾಮಾಯಣ ಮಾಡಿಲ್ಲ? ನಾವ್ ಕೊಡೋದೇ 100 ರೂಪಾಯಿ ಸುಂಕ. ಬೀದಿನಲ್ಲಿ ಕಲೆಕ್ಷನ್ ಇಲ್ಲ, ಸಂತೆಲಿ ಮಾತ್ರ ಭಾನುವಾರ.
ನನ್ 300 ರೂಪಾಯಿ
ಈಗ ರಾಜಣ್ಣ ಜಾಸ್ತಿ ಕಲೆಕ್ಟ್ ಮಾಡ್ತಾವ್ರೆ ಅಂತ ನಿಜ?
ನಾವ್ ಕೊಡೋದೇ ಸುಳ್ಳು, 100 ರೂಪಾಯಿ ಸರ್, ಸುಳ್ಳು.
ಅದು.
ನಾವ್ ಕೊಡೋದೇ 100 ರೂಪಾಯಿ.
ನಮ್ದು 300 ರೂಪಾಯಿ ಐತೆ, ನಾನು 200 ಕೊಡೋದು.
ವ್ಯಾಪಾರ ಇಲ್ಲ ಅಂತ ಹೇಳ್ಕೊಂಡ್ರು ಕೊಟ್ಟಷ್ಟು ಈಸ್ಕೊಂಡಾದ್ರೂ ಹೋಗೇ ಹೋಯ್ತಾರೆ.
ಕೊಡೋದು.
ಇಲ್ಲ, ನೆಕ್ಸ್ಟ್ ಟೈಮ್ ಬರ್ತೀನಿ ಕಣ, ಆಯ್ತು ಆಯ್ತಣ್ಣ ಬರೋಗಿ ಕೊಡ್ತೀನಿ ಅಂತ ಈ ತರ ಇದ್ ಮಾಡ್ತಾರೆ ಹೊರತು ದಬ್ಬಾಳಿಕೆ ಅದು ಇದು ಜಾಸ್ತಿ ಕಲೆಕ್ಷನ್ ಮಾಡೋದು ಅವೆಲ್ಲ ಸುಳ್ಳು.
ನಾನು 200
ಯಾರ ಕರಿವಾಗ ದುಡ್ಡು ಹಾಕುವಾಗ ಕರ್ದವಾಗ ಯಾರು ಬಂದಿಲ್ಲ ಅವತ್ತು.
ಅವ್ರು ತಗೊಂತಾ
ಸುಂಕ ಕರ್ದವಾಗ ಹೇಳಿದೆ ರಾಜಪ್ಪ ಏನಂತ, ಎಲ್ಲಾರು ಬರ್ರಮ್ಮ ಮಾತಾಡಿ ಭಾನುವಾರ ಸುಂಕ ನಿಲ್ಸ್ಕೊ ಬಾರಿ ಅಂತ 3 ದಿವಸ ಮುಂಚೆ ನಾನು ಕೇಳಿದೆ. ಎಲ್ಲಾರನು ಕರ್ದೆ ನಾನು, ಬಾರಮ್ಮ ಹಿಂಗ ಕರಿತಾ ಇದೆ ಅಂತ, ಯಾರು ಬಂದಿಲ್ಲ.
ಪಂಚಾಯತಿ
ಆಗ ನಾವ್ ಹೋಗಿ ಬೀದಿನ ಬಿಟ್ಕೊಂಡ್ರಿ.
ತಮಾಷ್ಕಿಂಗ್ ಮಾತಾಡಿರೋದು ಅಷ್ಟೇ, ಅವರು ತಮಾಷ್ಕಿಂಗ್ ಹೊಡೆದಿಲ್ಲ, ಮಾತಾಡಿರೋದು ಅಷ್ಟೇ. ನಾವು ನಾನ್ ಸುಂಕ ಕೊಡಲ್ಲ ಅಂದಿದ್ಕ ಯಾಕೆ ಕೊಡಲ್ಲ ಅಂದಿದ್ ಹಿಂಗ ಅಷ್ಟೇ, ಅದಲ್ಲೇ ಮಾಡಿರೋದಲ್ಲ ಅವರು.
ಮತ್ತೆ ನೀವ್ ಹೇಳ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ.
ನಾನು ಸುಮ್ನೆ ಹೇಳ್ತಾ ಇದೀನಿ, ಕೈ ನೋವುಕ ಹಾ, ನನ್ಗೆ ಹುಚ್ಚಾಗಿರೋದಕ್ಕೆ ಹೇಳ್ತಾ ಇರೋದು.
ಹುಚ್ಚ ನಿಮ್ಗೆ? ಅಲ್ಲ, ಅಳ್ತಾ ಇದೀರಲ್ಲ ವಿಡಿಯೋದಲ್ಲಿ, ಅಳ್ತಾ ಇದೀರಲ್ಲ.
ಕೈ ನೋವು ಕಳ್ತೀನಿ ಸರ್, ಇವಾಗ ಅಳ್ತೀನಿ ಕೈ ನೋವುಕ.
ಅಲ್ಲ, ಅವರು ನಿಮ್ಮನ್ನ ಹೊಡೆದ ತಕ್ಷಣ
ನಾನು ಹೊಡೆದಿದ ತಕ್ಷಣ
ಏನಾಗಿದೆ ಅಂದ್ರೆ ಈ ಅಮ್ಮಂಗೆ ಬೈಕಿಂದ ಬಿದ್ದು ಕೈ ಏಟಾಗಿದೆ.
ಕೈ ಟಚ್ ಆದ್ರೆ ಅಳ್ತೀನಿ, ತೊಳೆದ್ರೆ ಕೈ ಹಿಂಗ್ ಟಚ್ ಮಾಡಿದ್ರೆ ಅಳ್ತೀನಿ.
ಅಳ್ತಾನೆ ಇದ್ರು.
ಅಲ್ಲ, ಅವರು ನಿಮ್ಮನ್ನ ಮುಟ್ಟಿದ ತಕ್ಷಣ ಅಳ್ತಾ ಇದ್ರಲ್ಲ.
ಸುಂಕ ಕಟ್ಟಲ್ಲ ಹೋಗು.
ಸುಂಕ ಕೊಟ್ಟಲ್ಲ ಅಂತ ಇವಾಗ ಕೊಟ್ಟಿಲ್ಲ ನಾನು ರಾಜಣ್ಣಂಕ ಸುಂಕನೇ ನಾನು ಕೊಟ್ಟಿಲ್ಲ.
ಅಲ್ಲ, ಈಗ ರಾಜಣ್ಣ ಮೇಲೆ ಒಂದಷ್ಟು ಆರೋಪ ಮಾಡಿದ್ರು, ನಿಮ್ಮನ್ನು ಹೊಡೆದ್ರು ಮತ್ತೆ ದೌರ್ಜನ್ಯ ಸುಂಕ.
ನಾವು ತಮಾಷೆಗೆ ಮಾತಾಡಿದ ಅಷ್ಟೇ ಹಿಂಗೆ.
ಓಕೆ, ಅವ್ರೇನು ಹೊಡೆದಿಲ್ಲ ನಿಮ್ಮನ್ನ?
ಅವ್ರು ಹೊಡೆದಿಲ್ಲ, ತಮಾಷೆಗೆ ಹಿಂಗ್ ಅಂದಿರೋ ಅದೆಲ್ಲ ಸುಳ್ಳು, ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ ಬಂದಿಲ್ಲ.
ಮತ್ತೆ ದೌರ್ಜನ್ಯ ಮಾಡ್ತಾರೆ ಸಂತೆಲಿ.
ರಾಜಣ್ಣ ಆಮಿಷ ಏನ್ ಒಡ್ಡವರಮ್ಮ ನಿಮ್ಗೆ ಏನಾರಂತ? ಆಮಿಷ ಗಿಮಿಷ ಒಡ್ಡವ್ರು ರಾಜಣ್ಣ.
ಅದೆಲ್ಲ ಏನಿಲ್ಲ
ಅಲ್ಲ, ಈಗ ರಾಜಣ್ಣ ನಿಮ್ನ ಈ ರೀತಿ ಹೇಳ್ರಿ ಅಂತ ಕರ್ಕೊಂಡ್ ಬಂದವ್ರೆ.
ಅವ್ರೇ ಕರ್ಕೊಂಡ್ ಬರ್ತಾರೆ. ನಮ್ಮ ವಿಡಿಯೋ ಮಾಡಿ ಫೇಸ್ಬುಕ್ ಹಾಕಂತ ಅವಶ್ಯಕತೆ ಏನು? ನಾವು ಸಾವಿರ ಕಿತ್ಲಾಡ್ತೀವಿ ಸುಂಕದವ್ರು ನಾವು. ನನ್ನ ಫೇಸ್ಬುಕ್ ಮಾಡಿ ಫೇಸ್ಬುಕ್ ಎಲ್ಲ ಹಾಕಂತ ಅವಶ್ಯಕತೆ ಏನಿತ್ತು?
ಏಟ್ ಬಿದ್ದು ಹಾಸ್ಪಿಟಲ್ ಸೇರ್ಸವ್ರೆ.
ಸೇರ್ಸಿರ ಪ್ರೂಫ್ ಕೊಡಿ, ಸೇರ್ಸಿದ್ದೀರಲ್ಲ ಅವ್ರ ಪ್ರೂಫ್ ಕೊಡಿ ನನಗೆ. ನನ್ನ ಮಗಳು ಬರ್ತಡೇ ಆಯ್ತು ಸೋಮವಾರ. ಬರ್ತಡೇ ಹೋಗಿ ಬಂದೆ ನೆನ್ನೆ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದೆ, ಪ್ರೂಫ್ ಸಮೇತ ಐತೆ. ನನ್ ಮೊನ್ನೆ ನೆನ್ನೆ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ.
ಅಲ್ಲ, ರಾಜಣ್ಣ ಹೊಡೆದು ಹಾಸ್ಪಿಟಲ್
ಅವೆಲ್ಲ ಸುಳ್ಳು ಹೇಳ್ಬಿಟ್ರೆ ನಾವ್ ಕೇಳಲ್ಲ. ನೆನ್ನೆ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಹಾ, ಹೊಡೆದ್ಬಿಟ್ರೆ ದೇವಸ್ಥಾನಕ್ಕೆ ಹೋಗ್ತಾರಾ ಹೇಳಿ?
ಅವ್ರು ಯಾರ ಕೊಟ್ಟವ್ರನ್ನ ಕರ್ಸ್ರಿ ಸರ್, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿರೋದು.
ಅಡ್ಮಿಟ್ ಮಾಡಿ
ಮಾತಾಡೋಣ.
ನಾವು
ಕರ್ಸಿದಾರಲ್ಲ ಅವತ್ ನಾವು ಸುಂಕ ನಿಲ್ಸಿ TC ಗಂಟೆ ಹೋದ್ರೆ ಅವತ್ ಯಾಕೆ ಕರ್ಸಿಲ್ಲ?
ಮಾಡಿಲ್ಲ?
ಅವತ್ ಯಾಕೆ ಕರ್ಸಿಲ್ಲ ಇಷ್ಟ ಜನ?
ಕೇಸ್ ಕೊಟ್ಟಿದ್ರ ರುಕ್ಕಮ್ಮನ ಮೇಲೆ ಯಾಕೆ ಮತ್ತೆ ಸ್ಟೇಷನ್ ಗಂಟೆ ಬರಲ್ಲ ಯಾರು?
ರಾಮಾಯಣ ಮಾಡ್ದಲ್ಲ ಅವತ್ ಮಾಡ್ದಿಲ್ಲ ನಾವು ಒಬ್ಳೇನೆ. ಅವತ್ ಯಾಕೆ ನೀವು ಸರ್ಕಾರ ಇಷ್ಟೆಲ್ಲ ರಾಮಾಯಣ ಮಾಡಿಲ್ಲ? ನಾವು ಕೊಡೋದೇ 100 ರೂಪಾಯಿ ಸುಂಕ. ಬೀದಿನಲ್ಲಿ ಕಲೆಕ್ಷನ್ ಇಲ್ಲ, ಸಂತೆಯಲ್ಲಿ ಮಾತ್ರ ಭಾನುವಾರ.
ಈಗ ರಾಜಣ್ಣ ಜಾಸ್ತಿ ಕಲೆಕ್ಟ್ ಮಾಡ್ತಾವ್ರೆ ಅಂತ ನಿಜ?
ನಾವು ಕೊಡೋದೇ ಸುಳ್ಳು, 100 ರೂಪಾಯಿ ಸರ್, ಸುಳ್ಳು. ನಾವು ಕೊಡೋದೇ 100 ರೂಪಾಯಿ.
300 ರೂಪಾಯಿ ಐತೆ, ನಾನು 200 ಕೊಡೋದು.
ವ್ಯಾಪಾರ ಇಲ್ಲ ಅಂತ ಹೇಳ್ಕೊಂಡ್ರು ಕೊಟ್ಟಷ್ಟು ಈಸ್ಕೊಂಡಾದ್ರೂ ಹೋಗೇ ಹೋಯ್ತಾರೆ. ಇಲ್ಲ ನೆಕ್ಸ್ಟ್ ಟೈಮ್ ಬರ್ತೀನಿ ಕಣ, ಆಯ್ತು ಆಯ್ತಣ್ಣ ಬರೋಂಗಿ ಕೊಡ್ತೀನಿ ಅಂತ ಈ ತರ ಇದ್ ಮಾಡ್ತಾರೆ ಹೊರತು ದಬ್ಬಾಳಿಕೆ ಅದು ಇದು ಜಾಸ್ತಿ ಕಲೆಕ್ಷನ್ ಮಾಡೋದು ಅವೆಲ್ಲ ಸುಳ್ಳು.
ನಾನು 200
ಯಾರ ಕರಿವಾಗ ದುಡ್ಡು ಹಾಕುವಾಗ ಸುಂಕ ಕರ್ದವಾಗ ಯಾರು ಬಂದಿಲ್ಲ ಅವತ್ತು.
ಅವ್ರು ತಗೊಂತಾ
ಸುಂಕ ಕರ್ದವಾಗ ಹೇಳಿದೆ ರಾಜಪ್ಪ ಏನಂತ, ಎಲ್ಲಾರು ಬರ್ರಮ್ಮ ಮಾತಾಡಿ ಭಾನುವಾರ ಸುಂಕ ನಿಲ್ಸ್ಕೊ ಬಾರಿ ಅಂತ 3 ದಿವಸ ಮುಂಚೆ ನಾನು ಕೇಳಿದೆ. ಎಲ್ಲಾರನು ಕರ್ದೆ ನಾನು, ಬಾರಮ್ಮ ಹಿಂಗ ಕರಿತಾ ಇದೆ ಅಂತ, ಯಾರು ಬಂದಿಲ್ಲ. ಆಗ ನಾವ್ ಹೋಗಿ ಬೀದಿನ ಬಿಟ್ಕೊಂಡ್ರಿ. ಬೀದಿ ವ್ಯಾಪಾರದವ್ರೆ ಕಟ್ಟುವಂಗಿಲ್ಲ.
ಹಂಗನೆ ನಿಮ್ಮ ಮೇಲೆ ಮಾಡ್ರ ಆರೋಪಗಳೆಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದೀರಾ?
ಹೀಗೆ ಇಲ್ಲಿ ಹೂ ಮಾರಾಟ ಮಾಡ್ತಾ ಇರ್ತಕ್ಕಂತ ಮಹಿಳೆಯ ಮೇಲೆ ಹಲ್ಲೆ ನಡೆಸಿದಂತ ರಾಜಪ್ಪ ಉರುಫ್ ಸಂತೆ ರಾಜಪ್ಪ ಈಗ ತಿಪ್ಪೆ ಸಾರಿಸೋದಕ್ಕೆ ಮುಂದಾಗಿದ್ದಾರೆ. ಯಾವಾಗ ಇವರ ಮೇಲೆ ಅಂದ್ರೆ ಇವರು ಕಳೆದ ಹಲವಾರು ವರ್ಷಗಳಿಂದಲೂ ಕೂಡ ಸಂತೆಗಳನ್ನ ಹರಾಜು ಪಡೆದುಕೊಂಡು ಯಾವುದೇ ಲೆಕ್ಕಗಳನ್ನ ಸರ್ಕಾರಕ್ಕೂ ಕೂಡ ಸಲ್ಲಿಸಲ್ಲ ಮತ್ತು ಸರ್ಕಾರ ನಿಗದಿಪಡಿಸಿದಂತ ಬೆಲೆಗಳನ್ನ ಸುಂಕ ವಸೂಲಿನೂ ಮಾಡೋದಿಲ್ಲ, ಎಲ್ಲೂ ನಾಮಫಲಕಗಳನ್ನ ಹಾಕಲ್ಲ, ಎಲ್ಲೂ ಕೂಡ ರಸೀತಿಯನ್ನ ಕೊಡೋದಿಲ್ಲ. ಇವರು ನಿಗದಿ ಮಾಡಿದ್ದೇ ಬೆಲೆ. ಇವರು ಯಾವ ದಿನ ಸಂತೆ ನಡೆಯುತ್ತೆ ಅವತ್ತು ಮಾತ್ರ ಸುಂಕವನ್ನ ವಸೂಲಿ ಮಾಡಬೇಕು. ಆದ್ರೆ ವಾರವಿಡೀ ಕೆಲವು ಕಡೆ ಸುಂಕ ವಸೂಲಿ ಮಾಡ್ತಾರೆ, ರಸ್ತೆಗಳಲ್ಲಿ ಇಟ್ಕೊಂಡಂತವ್ರನ್ನು ಕೂಡ ಬಿಡೋದಿಲ್ಲ. ಸಂತೆಯ ಒಳಗಡೆ ಯಾರು ವ್ಯಾಪಾರ ಮಾಡ್ತಾರೆ ಅವ್ರ ಹತ್ರ ವಸೂಲಿ ಮಾಡ್ಬೇಕು. ಆದ್ರೆ ಎಲ್ಲ ಎಲ್ಲೆಲ್ಲಿ ಅಂಗಡಿಗಳು ಹಾಕಿರ್ತಾರ ಅದೆಲ್ಲ ಕಡೆಗೂ ಕೂಡ ವಸೂಲಿಯನ್ನ ಮಾಡ್ತಾರಂತೆ, ಒಂದು ರೀತಿ ದರ್ಪವನ್ನ ಮೆರೀತಾರಂತೆ. ಇದನ್ನ ಪುರಸಭೆಯ ಸದಸ್ಯರುಗಳು ವ್ಯಾಪಾರಸ್ಥರು ಮಾಡಿದ ಗಂಭೀರ ಆರೋಪವನ್ನ ನೋಡೋಣ ಬನ್ನಿ.
ಅಲ್ಲಿ ಬೇಕಾದ್ರೆ ನಾವು ಕಟ್ತೀವಿ, ಯಾಕಂದ್ರೆ ಅವ್ರು ಟೆಂಡರ್ ನಾವು ಅವ್ರು ಟೆಂಡರ್ ತಗೊಂಡವ್ರಂತ ನಮ್ಮನ್ನ ಕೇಳಿ ತಗೊಂಡಿಲ್ಲ ಅವರು ಅಲ್ವಾ? 2 ದಿವಸ ಯಾವಾಗಲೂ ವರ್ಷ ಎಷ್ಟು ವರ್ಷಗಳಿಂದನೂ ಕಟ್ಕೊಂಡ್ ಬರ್ತಾ ಇದ್ದೀವಿ, ಒಂದೇ ದಿವಸ ತಗೊತಾ ಇದ್ದಿದ್ದು. ಇವಾಗೇನು 2 ವರ್ಷ 2 ದಿವಸ ಯಾಕೆ ತಗೊಳ್ಬೇಕು, ಯಾಕೆ ತಗೋಬೇಕು? ಇಲ್ಲಿ ಬರೋದು ಅಲ್ಲೇ ಕಟ್ಬಿಟ್ರೆ ನಾವು ಮನೆಗೆ ಏನು ತಗೊಂಡೋಗ್ಬೇಕು? ಮಡಿಕೆ ಎತ್ತು ಗುಟ್ಟಕ್ಕೆ ಹಾಕಣ?
ಮೊನ್ನೆ ಏನು ಅಮ್ಮನಿಗೆ ಯಾಕೆ ಹೊಡೆದ್ರು?
ಅದಕ್ಕೆ ಕೇಳಿದಕ್ಕೆ ನಾವು ಕೊಡಲ್ಲ ಅಂದಿದ್ದಕ್ಕೆ. ಹಾಂ, ಅವರೇ ಪಂಚಾಯತಿಯವರು, ಅವ್ರ ಹೆಸರೇನೋ ನಮ್ಗೆ ಗೊತ್ತಿಲ್ಲ.
ಯಾರು ಹೊಡೆದಿದ್ದು?
ಆ ಅಮ್ಮ ಏನ್ ಮಾಡ್ತಿದ್ರು?
ಏನು ಹೂವು ಮಾರ್ತಾ ಇದ್ದಾರೆ ಪಾಪ ಅವರು, ಹೂವು ಮಾರ್ತಾ ಇದ್ದಾರೆ. ಅವ್ರಿಗೆ ಒಟ್ಟಲ್ಲಿ ಹಿಂಗೆ ಹಿಂಗೆ ಹೊಡೆದಿದ್ದ ಅಮ್ಮನ ಕೈ ಮೊದಲೇ ಫ್ರ್ಯಾಕ್ಚರ್ ಆಗಿತ್ತು. 2 ದಿವಸದಿಂದ ಹೂವು ಅಂಗಡಿನೇ ಹಾಕಿಲ್ಲ ಪಾಪ. ಅಯ್ಯಮ್ಮ ಈಗ 200 300 ಕೊಡು ಅಂತಂದ್ರೆ ಯಾರು ಕೊಡ್ತಾರೆ? ಅದು ಗೊತ್ತಿಲ್ಲ ನಮಗೆ. ಅವ್ರು ಮಾಡ್ಕೊಳ್ರಿ ಅಂತ ನಾವ್ ಹೇಳಿದ್ವಾ? ನಾವು ಕೊಡ್ತೀವಿ ನೀವು ಮಾಡ್ಕೊಳ್ರಿ ಅಂತ ನಾವ್ ಹೇಳಿದ್ವಾ?
ಅವ್ರು ಬಂದರೆ ಗಲಾಟೆ ಮಾಡ್ತಾರೆ, ಇಲ್ಲಿ ಹಾಕಕ್ಕೆ ಬಿಡಲ್ಲ, ಎತ್ಕೊಂಡು ಹೋಗ್ರಿ ಅಂತಾರೆ, ಸುಂಕ ಕೊಡಬೇಡಿ ಅಂತ ಅವ್ರು ಹೇಳ್ತಾರೆ. ಇವ್ರು ಸುಂಕ ಇಸ್ಕೊತಾರೆ, ಶನಿವಾರ ಭಾನುವಾರ ಕೂಡ ಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾವು ಕೊಡಲ್ಲ ಅಂತ ನಾವು ಹೇಳಿದ್ರಿ ಅಷ್ಟೇ ಸರ್, ಇನ್ನೇನಿಲ್ಲ. ಸರಿ, ಅಲ್ಲಿ ಹೂವು ಮಾರ್ತಾಯಿದ್ಲ ಅಮ್ಮನ ಹೊಡಿಯಕ್ಕೆ ಹೋದಯಪ್ಪ, ಅದೆಲ್ಲ ವಿಡಿಯೋ ಅದೇ ನೋಡಿಸಿ, ವಿಡಿಯೋ ಮಾಡ್ಕೊಂಡಿದ್ದಾರೆ ನೋಡಿ. ಅದಕ್ಕೆ ಈ ಗಲಾಟೆ ಮಾಡಿದ್ರು.
ಇದು ಸುಂಕ ಯಾವಾಗಿಂದ ಬಂತು, ನಾವು ಹಾಕಿರೋ ಐಟಮ್ಮು ಲಾಸ್ ಅಂದರೆ ಲಾಸೇ ಆಗ್ತಿರೋದು ನಂದು. ಒಂದು ಚೀಲಕ್ಕೆ 200 ರೂಪಾಯಿ ತಗೊಳೋದು 300 ರೂಪಾಯಿ, ಒಂದು ಚೀಲಕ್ಕೆ 150 ರೂಪಾಯಿ ತಗೊತಾರೆ. ಹಿಂಗೆ ತಗೊತಾ ಇದ್ರೆ ಇಲ್ಲಿರೋರೆಲ್ಲ ಬರೀ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಳೋದೇ ಆಗೋಯ್ತು. ಯಾರು ಈ ಸುನಕ ಅವರಾಗಲಿ ಪುರಸಭೆ ಆಗ್ಲಿ ಅವ್ರು ಎಲ್ಲ ಒಂದೇ ಥರ ಇರ್ತಾರೆ.
ಪುರಸಭೆಯ ಸದಸ್ಯರು ಸ್ಪಷ್ಟವಾಗಿ ದಾಖಲಾತಿಗಳನ್ನ ಇರಿಸಿಕೊಂಡು ಇವರಿಗೆ ಶನಿವಾರ ಮಾತ್ರ ಸಂತೆ ಕೊಟ್ಟಿರೋದು, ಭಾನುವಾರವನ್ನ ಅಕ್ರಮವಾಗಿ ಆ ಒಂದು ಪತ್ರದಲ್ಲಿ ಸೇರಿಸಲಾಗಿದೆ ಅಂತ ಹೇಳಿ ಮಾರ್ಕ್ ಮಾಡಿ ನಾವು ತೋರಿಸ್ತಾ ಇದ್ದೇವೆ ನೋಡಿ. ಹಾಗೆ ಇವರು ರಸೀತಿ ಕೊಡೋದಿಲ್ಲ ಮತ್ತು ಯಾವ ಅಂಗಡಿಗೆ ಯಾವ ಬೆಲೆಯನ್ನ ವಸೂಲಿ ಮಾಡಬೇಕು ಅಂತೇಳಿ ನಾಮಫಲಕದಲ್ಲಿ ಹಾಕಿ ಪ್ರಕಟಣೆ ಮಾಡಬೇಕು, ಅದನ್ನು ಕೂಡ ಮಾಡಲ್ಲ ಅಂತೇಳಿ ಮುನಿತಿಮ್ಮಾರೆಡ್ಡಿ ಆಗ್ರಹಿಸಿದ್ದು ಹೀಗೆ.
ಸುಂಕ ವಸೂಲಾತಿ ವಿಚಾರದಲ್ಲಿ ಮಹಿಳೆ ಕೊಡಲ್ಲ, ಶನಿವಾರ ಸಂತೆ ಆಗಿದೆ, ಭಾನುವಾರ ಸಂತೆ ನಮಗೆ ಗೊತ್ತಿಲ್ಲ. ಇಲ್ಲಿ ತನಕ ನಾವು ಯಾರೂ ಸುಂಕ ಕಟ್ಟಿಲ್ಲ ಭಾನುವಾರದ್ದು. ನಮಗಿರುವ ಮಾಹಿತಿ ಪ್ರಕಾರ ಭಾನುವಾರದ ಸುಂಕ ಯಾವುದೇ ಕಾರಣಕ್ಕೂ ಕಟ್ಟಬಾರ್ದು ಅಂತ ಇರೋದು. ಶನಿವಾರದ ನೀವು ತಗೊಂಡಿದ್ದೀರಾ, ಹರಾಜು ತಗೊಂಡಿದ್ದೀರಾ, ನಾವು ಶನಿವಾರದ ಕಟ್ತೀವಿ, ಭಾನುವಾರದ ನಾವು ಯಾವುದೇ ಕಾರಣಕ್ಕೂ ಕಟ್ಟಲ್ಲ ಅಂತ ಆಕೆ ದಿನಗೂಲಿ ಮಾಡೋವಂಥ ಒಂದು ಅಂಗಡಿ ಇಟ್ಕೊಂಡು ನಡೆಸೋವಂತಹ ಒಂದು ಮಹಿಳೆ ಆಗಿರ್ಬೋದು, ಇನ್ನು ಸುಮಾರು ಜನ ಅವರು ಒಂದು ರಿಕ್ವೆಸ್ಟ್ ಮಾಡ್ಕೊತಾರೆ, ಇಲ್ಲ ನಾವು ಕಟ್ಟಲ್ಲ ಸ್ವಾಮಿ ಅಂತ. ಆಗ ಇವರು ಏಕಾಏಕಿ ದೌರ್ಜನ್ಯವಾಗಿ ನಡ್ಕೊಂಡಿದ್ದು, ಒಂದು ಹೆಣ್ಮಗು ಮೇಲೆ ಕೈ ಮಾಡಿದ್ದು ಎಷ್ಟು ಸರಿ? ಅವ್ರು ಕಾನೂನುಬದ್ಧವಾಗಿ ಅವ್ರು ಇದ್ದರೆ ಅವ್ರು ವಸೂಲಿ ಮಾಡ್ಕೊಳ್ಳಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಒಂದು ಹೆಣ್ಣು ಮಗುಗೆ ಏಕಾಏಕಿ ಹಲ್ಲೆ ಮಾಡಿ, ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡಿ, ಅವಾಜುಗಳಾಕಿ, ಇಲ್ಲಿ ಪ್ರಶ್ನೆ ಇರೋದು ಯಾಕೆ ನಾವು ಇಷ್ಟೆಲ್ಲ ಕೇಳ್ತಾ ಇದ್ದೀವಿ ಅಂದರೆ, ಒಂದು ಪುರಸಭೆ RIE, VIE, ಅಟೆಂಡ್ರು ಮತ್ತು ಕೆಲವು ಪೌರಕಾರ್ಮಿಕರು ಇದ್ರು. ಅದರಲ್ಲಿ ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನಿಮ್ಗೆ ಕಾಣಿಸ್ತಾ ಇದೆ. ಇವ್ರ ಸಮ್ಮುಖದಲ್ಲೇ ನಡೆದಾಗ ಇದನ್ನು ಏನು ಸಮಾಜಕ್ಕೆ ಸಂದೇಶ ಕೊಡುತ್ತೆ ಅನ್ನೋದು ನಮ್ಮದು.
ಇದೀಗ ಯಾರು ಈ ಗೋಳನ್ನ ತೋಡ್ಕೊಂಡಿದ್ರು ಅವರ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟು ಠಾಣೆಗೆ ಕರೆಸಿ ಅವರನ್ನ ಬೆದರಿಸುವ ಪ್ರಯತ್ನವನ್ನ ಈ ರಾಜಪ್ಪ ಅಂದ್ರೆ ಸಂತೆ ರಾಜಪ್ಪ ಅಲಿಯಾಸ್ ಗೂಂಡಾ ರಾಜಪ್ಪ ಮಾಡಿದ್ದಾರಂತೆ. ಅದೆಲ್ಲವನ್ನು ಮತ್ತಷ್ಟು ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಬೀದಿ ವ್ಯಾಪಾರದವರೇ ಕಟ್ಟುವಂಗಿಲ್ಲ.
ಹಂಗನೆ ನಿಮ್ಮ ಮೇಲೆ ಮಾಡ್ರ ಆರೋಪಗಳೆಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದೀರಾ?
ಶನಿವಾರ ಈಗ ಮೊದಲು ಬರೀ ಶನಿವಾರ ಸಹ ಅಂತ ಮಾತ್ರ ಕಲೆಕ್ಟ್ ಮಾಡಿ, ಈಗ ಭಾನುವಾರ ಮಾಡ್ತೀವಿ.
ಭಾನುವಾರ ಅಂದ್ರೆ ಕಸ ಹಾಕಕ್ ಜಾಗ ಇಲ್ಲ, ಮಾಡ್ಲೇಬೇಕು ಅಂತ ಪುರಸಭೆ ಹೇಳಿದ್ದಾರೆ.
ಪುರಸಭೆಯವ್ರು ಮಾಡಿರೋದು,
ಪುರಸಭೆ ಮಾಡಿರೋ, ರಾಜಣ್ಣ ಮಾಡಿರೋದಲ್ಲ,
ಪುರಸಭೆಯವ್ರು ಮಾಡಿರೋದು. 2 ದಿವಸ 2 ದಿವಸ ಶನಿವಾರ
ನಮ್ಮನ್ನ ಕರ್ಸೆ ಮಾಡಿದ್ರು. ರೋಡಲ್ಲಿ ಬಿಡ್ತೀರಮ್ಮ ನಿಮ್ಗ, ಭಾನುವಾರ ಶನಿವಾರ ಸಂತೆನಲ್ಲಿ ಕಲೆಕ್ಷನ್ ಮಾಡ್ಕೊಂತೀರಿ ಅಂತ ನಮ್ಮ ಮುಂದೆನೆ ಕರ್ದ್ರಲ್ಲ. 60 ಲಕ್ಷ ಲೋಕಲ್ ಕರ್ದ್ರಲ್ಲ, 60 ಲಕ್ಷ 70 ಲಕ್ಷ ಕರ್ದ್ಬಿಟ್ಟು
8 ಗಂಟೆ ಕೊಡ್ತೀವಿ, ಅವಾಗ್ಲೂ ಏನು ಮಾತಾಡಲ್ಲ. ಬಂದಾಗೆಲ್ಲ ಹೋಗು ಕೋತಿದ್ದ ಮಾತಾಡ್ಸ್ಕೊಂಡೆ ಹೋಗ್ತಾರಂತೂ ಅಷ್ಟೊಂದು ಕೆಟ್ಟ ಬಾಳಿಂದ ಯಾವ ಹೆಣ್ಮಕ್ಳು ತಗೋರು ಮಾತಾಡಿಲ್ಲ.
ಇವತ್ ಕರ್ದಂಗೆ ಮೊನ್ನೆನು ಬರ್ಬೇಕಾಗಿತ್ತು, ವರ್ಷದಾಗ ನನ್ ಮೇಲೆ ಮಾಡ್ದಾಗ ಬರ್ಬೇಕು, ನಿಂತ್ಕೊಬೇಕಾಗಿತ್ತು ಹಿಂಗೆ. ಅವತ್ ಬಿಟ್ಬಿಟ್ಟು ಇಷ್ಟು ಇವತ್ತು ಮುಟ್ಬಿಟ್ಟು ಅದು ಇಷ್ಟು ಸಾಮಾನ್ಯ ಮಾಡ್ಬಾರ್ದು.
ನಾನು ಹೇಳಿದ್ರೆ ತಾನೇ ಅವ್ರು ಮಾಡ್ಬೇಕು. ನಾನು ಹೇಳಿದ್ದೀನಿ ವಿಡಿಯೋ ಮಾಡಿ ಕಳಿಸ್ರಿ.
ಏನೋ ಚೆನ್ನಾಗಿರೋದಕ್ಕೆ ಅಣ್ಣ ತಗೊಂಡು ಹಿಂಗ ಅಂತಾರೆ, ಅದಕ್ಕೆ ಹಿಂಗ್ ಮಾಡಿ ನ್ಯೂಸ್ ಅಲ್ಲಿ.
ನಮ್ಮಲ್ಲಿ ವಿಡಿಯೋ ಮಾಡಿರೋದು ಯಾರೋ ನಿಮ್ಮ ತರಕಾರಿ ಮಾರೋ ಅಂತಾರೆ. ಆಯಮ್ಮನೆ ಮೇಲೆ ಆಯಮ್ಮನೆ ಕರೆಸಿ ಆಯಮ್ಮನೆ ಕೇಳ್ಬೋದಲ್ಲ ನೀವು.
ಪೊಲೀಸ್ ಕಂಪ್ಲೇಂಟ್ ಆಗಿದೆ ಸರ್, ಅವರೇ ಕರೆಸಿ ತನಿಖೆ ಮಾಡಿ.
ಈಗ
ಹೆಣ್ಣು ಮಕ್ಳಿಗೆ ಹಿಂಗ್ ಮಾಡ್ಬಾರ್ದು.
ನಮ್ಮನೆ ಸಂಸಾರ ಹಾಳಾದ್ರೆ ಅವ್ರು ಹಾಕ್ತಾರ?
ಹೆಂಗ ಗಂಡಸರು ಕುಡಿಯೋರು ಅವ್ರು ಹೆಂಗ
ಪೇಷಂಟ್ ಏನಾರ ಹೆಚ್ಚು ಕಮ್ಮಿ ಆದ್ರೆ ಅವ್ರಿಗೆ ಯಾವ ಜವಾಬ್ದಾರಿ ಆಗ್ತಾರೆ?
ಈಗ ರಾಜಣ್ಣ ನಿಮ್ಮ ಹತ್ರ ಸುಂಕ ವಸೂಲಿ ಮಾಡ್ತಾರಲ್ಲ, ಸ್ಲಿಪ್ ಕೊಡ್, ಚೀಟಿ ಕೊಡ್ತಾರ ನಿಮ್ಗೆ? ಕೊಡಿ, ಚೀಟಿ ತೋರಿಸಿ ಯಾರಾದ್ರೂ. ಅಲ್ಲ, ಈಗ ಯಾರಾದ್ರೂ ಒಬ್ರು ಚೀಟಿ ತೋರಿಸಿ ಈಗ. ಅಲ್ಲ, ಈಗ ಯಾರಾದ್ರೂ ಒಬ್ರು ತೋರಿಸಿ ಚೀಟಿನ. ತರ್ಸಿ ತರ್ಸಿ ಮತ್ತೆ ಈಗ ಆಯ್ತಾ ಯಾರಾದ್ರೂ
ಹಂಗನ್ ಗೊತ್ತಿದ್ರೆ ಜೋಪಲ್ಲಿ ಇಟ್ಕೊಂಡ್ ಬರ್ತಾ ಇದ್ರು.
200 ಇರೋದು 200 ಕೊಡೋದು ನಾನು.
8 ಗಂಟೆಗೆ ಕೊಡ್ತೀವಿ, 3 ಸಲ
ಪಾಪ 3 ಗಂಟೆಗಿರೋ ಸುಂಕನ
ಮಾಡ್ಬಿಟ್ಟು ಸುಂಕ ಕಟ್ಬಿಟ್ಟು.
ಒಟ್ನಲ್ಲಿ ರಾಜಪ್ಪನ ದರ್ಪ, ರಾಜಪ್ಪನ ಅಹಂಕಾರ ನಿಲ್ಲುವವರೆಗೆ ನಿರಂತರವಾಗಿ ನಿಮ್ಮ ಬ್ಲೂಮ್ ಟಿವಿಯು ಈ ಒಂದು ಸಂತೆಗಳಲ್ಲಿ ನಡೀತಾ ಇರುವಂತಹ ಅರಾಜಕತೆಯನ್ನ ಬಯಲು ಮಾಡಲಿದೆ. ಇದಕ್ಕೆ ಯಾರೆಲ್ಲ ಕೈ ಜೋಡಿಸ್ತಿದ್ದಾರೆ, ಅಧಿಕಾರಿಗಳಿರ್ಲಿ, ಜನಪ್ರತಿನಿಧಿಗಳಿರ್ಲಿ, ಅವರ ಮುಖವಾಡವನ್ನ ಬಯಲು ಮಾಡ್ತೇವೆ. ನಮ್ಮ ಮೇಲೂ ಕೂಡ ದೂರು ಕೊಟ್ರೆ ನಾವು ಜಗ್ಗೋದಿಲ್ಲ. ಇಲ್ಲಿ ಜನ ಏನ್ ಹೇಳಿದ್ದಾರೋ ಅದನ್ನಷ್ಟೇ ನಾವು ಇಲ್ಲಿ ಬಿತ್ತರಿಸ್ತಾ ಇದ್ದೇವೆ. ಇಲ್ಲಿ ಯಾವುದೇ ಸ್ವ ಹಿತಾಸಕ್ತಿ ಇಲ್ಲ ಅನ್ನುವಂಥದ್ದನ್ನ ಈ ಸಂತೆ ರಾಜಪ್ಪ ತಿಳ್ಕೊಳ್ಬೇಕು ಹಾಗೂ ಅಮಾಯಕರ ಮೇಲೆ ನಡೆಸುವಂತ ದರ್ಪ ದೌರ್ಜನ್ಯಗಳನ್ನ ಕಡಿಮೆ ಮಾಡ್ಕೊಳ್ಬೇಕು ಎಂಬುದೇ ನಿಮ್ಮ bloomtv ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.